A1tvnews Chintamani ವೀಕ್ಷಕರಿಗೆ ಸ್ವಾಗತ. ಹಳೆ ವೈಷಮ್ಯಕ್ಕೆ ಪತಿ ಪತ್ನಿ ಮೇಲೆ ಮಾರಣಾಂತಿಕ ಹಲ್ಲೆ. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುರುಗಮಲ್ಲ ಸಮೀಪದ ದುಗ್ಗನಾರಪಲ್ಲಿ ಬಳಿ ಘಟನೆ. ಹೌದು ವೀಕ್ಷಕರೇ, ಹಳೆ ವೈಷಮ್ಯದ ಹಿನ್ನೆಲೆ ಪತಿ ಪತ್ನಿ ಮೇಲೆ ಮಾರಣಾಂತಿಕ ಹಲ್ಲೆ ನಡೆಸಿರುವ ಘಟನೆ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣಾ ವ್ಯಾಪ್ತಿಯ ಮುರುಗಮಲ್ಲ ಹಾಗೂ ಗಂಡ್ರಗಾನಹಳ್ಳಿ ಮಧ್ಯೆ ಇರುವ ದುಗ್ಗನಾರೆಪಲ್ಲಿ ಬಳಿ ನಡೆದಿದೆ. ಹಲ್ಲೆಗೆ ಒಳಗಾದ ವ್ಯಕ್ತಿ ಚಿಂತಾಮಣಿ ತಾಲೂಕಿನ ಮುರುಗಮಲ್ಲ ಹೋಬಳಿಯ ಗಂಡ್ರಗಾನಹಳ್ಳಿ ಗ್ರಾಮದ ಖದೀರ್ ಬೇಗ್ ಅವರ ಪುತ್ರ ರೋಷನ್ ಬೇಗ್, ಪತ್ನಿ ಆಸ್ಮಾ ಸುಲ್ತಾನ ಎಂದು ಗುರುತಿಸಲಾಗಿದೆ. ರೋಷನ್ ಬೇಗ್ ಅವರು ಸುಮಾರು 2 ವರ್ಷಗಳಿಂದ ಕಲ್ಪವೃಕ್ಷ ಖಾಸಗಿ ಬಸ್ನಲ್ಲಿ ಡ್ರೈವರ್ ಆಗಿ ಕೆಲಸ ಮಾಡಿಕೊಂಡು ಬರ್ತಿದ್ರು. ಮುರುಗಮಲ್ಲ ಗ್ರಾಮದ ರಘು ಅವರ ಅನುಯಾಯಿ ಗಂಡ್ರಗಾನಹಳ್ಳಿ ಗ್ರಾಮದ ವಾಸಿಯಾದ ಸುರೇಶ್ ಬಿನ್ ನಾರಾಯಣಸ್ವಾಮಿ ಅವರಿಗೂ ಇವರಿಗೂ ಹಾಗೂ ರೋಷನ್ ಬೇಗ್ ನಡುವೆ 2 ತಿಂಗಳ ಹಿಂದೆ ಈದ್ ಮಿಲಾದ್ ಹಬ್ಬದಂದು ಗಲಾಟೆಯಾಗಿದ್ದು, ಗ್ರಾಮದ ಹಿರಿಯ ಮುಖಂಡರು ಪಂಚಾಯಿತಿಗಳು ಮಾಡಿ ರಾಜಿ ಮಾಡಿದ್ದಾರೆ. ಹೀಗಿರುವಾಗ ಮತ್ತೆ ಪದೇ ಪದೇ ಸುರೇಶ್ ಹಾಗೂ ಅವನ ಅನುಯಾಯಿಗಳನ್ನ ಕರೆದುಕೊಂಡು ಹೋಗಿ ರೋಷನ್ ಬೇಗ್ ಗುರಾಯಿಸುವುದು, ರೇಗಿಸುವುದು ಮಾಡುತ್ತಿದ್ದ ಎನ್ನಲಾಗಿದೆ. ಭಾನುವಾರ ರಾತ್ರಿ 10:30ಕ್ಕೆ ಡ್ರೈವರ್ ಕೆಲಸ ಮುಗಿಸಿ ಮನೆ ಕಡೆ ರೋಷನ್ ಬೇಗ್ ತನ್ನ ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿದ್ದಾಗ ಸುರೇಶ್ ಹಿಂಬಾಲಿಸಿ ಚಾಕುವಿನಿಂದ ಮಾರಣಾಂತಿಕ ಹಲ್ಲೆ ನಡೆಸಿದ್ದಾನೆ. ಇನ್ನು ಅಲ್ಲಿಗೆ ಬಂದ ರೋಷನ್ ಬೇಗ್ ಅವರ ಧರ್ಮಪತ್ನಿ ಆಸ್ಮಾ ಸುಲ್ತಾನ್ ಅವರ ಮೇಲೆಯೂ ಸಹ ಹಲ್ಲೆ ನಡೆಸಿದ್ದು, ಹಲ್ಲೆಗೆ ಒಳಗಾದ ಪತಿ ಪತ್ನಿ ಚಿಂತಾಮಣಿ ನಗರದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಕೆಂಚಾರ್ಲಹಳ್ಳಿ ಪೊಲೀಸರಿಗೆ ಮಾಹಿತಿ ಮುಟ್ಟಿಸಿದ ತಕ್ಷಣ ಪೊಲೀಸರು ಆಸ್ಪತ್ರೆಗೆ ಧಾವಿಸಿ ಇಬ್ಬರಿಂದ ಹೇಳಿಕೆ ಪಡೆದುಕೊಂಡು ಮುಂದಿನ ಕ್ರಮ ಕೈಗೊಂಡಿದ್ದಾರೆ.
ನನ್ನ ಹೆಸರು ರೋಷನ್ ಬೇಗ್ ಅಂತ. ಕಲ್ಪವೃಕ್ಷ ಬಸ್ಸಲ್ಲಿ ಡ್ರೈವರ್ ಮತ್ತು ನಿರ್ವಾಹಕನಾಗಿ ಕೆಲಸ ಮಾಡ್ತಿದ್ದೇನೆ. ಮಿಲಾದ್ ಟೈಮಲ್ಲಿ ಈ ಥರ ಊರಲ್ಲಿ ಬಂದು ಗಲಾಟೆ ಮಾಡಿ, ಇದೆಲ್ಲ ಮಾಡೋಂಗಿಲ್ಲ, ತೆಗಿಬೇಕು ಅಂತ ಗಲಾಟೆ ಮಾಡ್ದ. ಆವಾಗ ಮಾತಿನ ಚಕಮಕಿ ಆಯಿತು. ಅವತ್ತೇ ಅದು ಊರಲ್ಲಿ ದೊಡ್ಡವರೆಲ್ಲ ಸೇರಿ ಮಾತಾಡಿ ಅವತ್ತಿಗೆ ಕ್ಲೋಸ್ ಮಾಡಿಬಿಟ್ರು ಅದು. ಅದಾದಮೇಲೆ ನಾನು ಡ್ಯೂಟಿಗೆ ಹೋದಾದ್ಮೇಲೆ ಮುರುಗಮಲ್ಲದಲ್ಲಿ ಹುಡುಗರಿಗೆ ಎಲ್ಲ ಕಳಿಸಿ ಸುಮ್ಮನೆ ಬಸ್ಸಲ್ಲಿ ಬರ್ತಾಯಿದ್ರೆ ಚಮಕಾಯಿಸೋದು ಆ ಥರ ಮಾಡಿ ಸುಮ್ಮನೆ ಸುಮ್ಮನೆ ಚಮಕಾಯಿಸ್ದ ಅಂತ ಬಂದು ಅವತ್ತು ನನ್ನ ಮೇಲೆ ಬಂದು ದೌರ್ಜನ್ಯ ಮಾಡಿದ್ರು ಮುರುಗಮಲ್ಲ ಹುಡುಗರೆಲ್ಲ. ಒಂದು ಸುರೇಶನ ಕಳಿಸಿದ್ದು ಅವತ್ತು. ನಿನ್ನೆ ಡ್ಯೂಟಿ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗೋ ಟೈಮಲ್ಲಿ ಟೂ ವೀಲರಲ್ಲಿ ಫಾಲೋ ಮಾಡ್ಕೊಂಡು ಬಂದು ಮನೆ ಹತ್ರ ಬಂದ ಫಾಲೋ ಮಾಡಿಕೊಂಡು. ನಾನು ಒಬ್ಬನೇ ಇದ್ದಿದ್ದು, ಯಾರೂ ಇರಲಿಲ್ಲ. ನಾನು ಆಮೇಲೆ ನಮ್ಮ ಮಿಸ್ಸಸ್ಗೆ ಕರೆದೆ. ನಮ್ಮ ಮಿಸ್ಸಸ್ ಆಚೆ ಬಂದರು. ಚಾಕು ತೊಗೊಂಡು ಒಂದೇ ಸಲ ಚುಚ್ಬಿಟ್ಟ. ಅದೇ ಈ ಥರ ಬಂದು ಹಿಂದೆಯಿಂದ ಚಾಕುವಲ್ಲಿ ಚುಚ್ಚಿದ್ದಾನೆ.
ಯಾಕೆ?